ಶ್ರೀ ಗುರುಭ್ಯೋ ನಮಃ. ಗಂಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. ನೋಡಿ, ಧನುಸ್ಸು ರಾಶಿಯವರಿಗೆ ಮಾರ್ಚ್ ತಿಂಗಳಲ್ಲಿ ಉದ್ಯೋಗ ಕ್ಷೇತ್ರದಲ್ಲಿ ಅಥವಾ ವ್ಯಾಪಾರ ಕ್ಷೇತ್ರದಲ್ಲಿ ಒಂದು ಎರಡು ಮಹತ್ವದ ನಿರೀಕ್ಷೆಗಳು ಉಂಟಾಗುವಂಥ ಸಾಧ್ಯತೆ ಇದೆ. ಅದು ಯಾವ ರೀತಿಯಾಗಿದೆ ಅಂತ ಅನ್ನೋದನ್ನು ತಿಳ್ಕೊಳ್ತೇವೆ. ಅದರ ಜೊತೆ ಜೊತೆಗೆ ಆಸ್ತಿ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಧನಲಾಭ ಇದೆಯೋ ಇಲ್ವೋ ಇದನ್ನು ಕೂಡ ತಿಳ್ಕೊಳ್ತೇವೆ. ಮತ್ತು ನೀವು ಯಾವುದಾದ್ರೂ ಲೋನ್ಗಳಿಗೆ ಅಪ್ಲೈ ಮಾಡಿದ್ರೆ ಈ ತಿಂಗಳು ಯಾವ ರೀತಿಯಾಗಿ ಇರುತ್ತೆ, ಆರೋಗ್ಯದ ಸ್ಥಿತಿ ಯಾವ ರೀತಿಯಾಗಿ, ಕೌಟುಂಬಿಕ ವಾತಾವರಣ ಯಾವ ರೀತಿಯಾಗಿ ಮತ್ತು ನೀವು ಯಾವ ಪರಿಹಾರವನ್ನು ಮಾಡಿಕೊಳ್ಬೇಕು, ಇಷ್ಟೆಲ್ಲವನ್ನು ಇವತ್ತು ನಾವು ಚಿಂತನೆಯನ್ನು ಮಾಡ್ತೇವೆ. ತಮಗೆಲ್ಲರಿಗೂ ಆತ್ಮೀಯವಾದಂಥ ನಮಸ್ಕಾರ. ಧನುಸ್ಸು ರಾಶಿ ವೀಕ್ಷಕರೇ, ಒಂದು ವೇಳೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಅಂದರೆ ನಮ್ಮ ನೋಟಿಫಿಕೇಷನ್ ನಿಮಗೆ ಈಸಿಯಾಗಿ ಸಿಗುತ್ತೆ. Datta Chaitanya Foundation ನಲ್ಲಿ ಅನೇಕ ಒಳ್ಳೊಳ್ಳೆ ವಿಷಯವನ್ನು ನೀವು ತಿಳ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಖಂಡಿತವಾಗಿಯೂ ವಾಸ್ತು, ಜ್ಯೋತಿಷ್ಯ ಇವೆಲ್ಲ ವಿಷಯವನ್ನು ನೀವು ನಮ್ಮ ವಿಡಿಯೋಸ್ಗಳಲ್ಲಿ ನೋಡಬಹುದು. ಅನೇಕ ರೀತಿಯ ಸಂಶಯಗಳಿಗೆ ನಿಮಗೆ ಪರಿಹಾರ ಖಂಡಿತವಾಗಿಯೂ ಸಿಗುತ್ತೆ. ವಾಸ್ತುವಿನಲ್ಲಿ ಯಾವ ಬದಲಾವಣೆ ಮಾಡ್ಕೊಳ್ಬೇಕು ಅಂತಂದರೆ ಅದಕ್ಕೂ ಕೂಡ ಸೊಲ್ಯೂಷನ್ ಇದೆ. ಅದೇ ರೀತಿಯಾಗಿ ನೋಡಿ, ಈ ರಾಶಿಗಳಿಗೆ ಸಂಬಂಧಪಟ್ಟಂತಹ ಮಾಸ ಭವಿಷ್ಯವನ್ನು ಕೂಡ ನಾನು ಹೇಳ್ತಾ ಇದ್ದೇನೆ, ಅದನ್ನು ಕೂಡ ನೋಡಿ ಪರಿಹಾರವನ್ನು ಮಾಡ್ಕೊಳ್ಳಿ. ಶನಿ ತೊಂದರೆ ಇದ್ದವರಿಗೆ ಅದೇ ರೀತಿಯಾಗಿ ನಾನು ಹೇಳ್ತಾ ಇದ್ದೆ, ಪ್ರತಿ ಮಾಸದಲ್ಲಿ ನಾವು ಒಂದ್ಸಾರಿ ಶನಿ ಶಾಂತಿಯನ್ನು ಮಾಡ್ತಾ ಇದ್ದೇವೆ, ಅದರಲ್ಲೂ ಕೂಡ ನೀವು ಭಾಗವಹಿಸಬಹುದು ಸಂಕಲ್ಪದಲ್ಲಿ, ಅದನ್ನು ಕೂಡ ಅದರ ಬಗ್ಗೆ ಕೂಡ ನೀವು ಮಾಹಿತಿಯನ್ನು ತಿಳ್ಕೊಳ್ಬಹುದು. ನೋಡಿ, ನಾನು ಹೇಳಿದೆ, ಧನುಸ್ಸು ರಾಶಿಯವರಿಗೆ ಮಾರ್ಚ್ ತಿಂಗಳಲ್ಲಿ ಉದ್ಯೋಗ ಅಥವಾ ವ್ಯಾಪಾರ ಕ್ಷೇತ್ರದಲ್ಲಿ ಎರಡು ಮಹತ್ವದ ನಿರೀಕ್ಷೆಗಳಿವೆ ಅಂತ ಹೇಳ್ಬಿಟ್ಟು, ಒಂದು ಒಳ್ಳೆಯದಿದೆ, ಒಂದು ಸ್ವಲ್ಪ ಒಂದು ಎಚ್ಚರಿಕೆಯನ್ನು ತೆಗೆದುಕೊಳ್ಬೇಕು. ನೋಡಿ, ವಿಶೇಷವಾಗಿ ಈ ಉದ್ಯೋಗ ಅಥವಾ ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ಯಾವುದಾದರೂ ಈ ಕಾಂಪ್ಲಿಕೇಶನ್ ಇತ್ತು ಅಂತಂದರೆ ಆ ವಿಷಯದಲ್ಲಿ ಪದೇ ಪದೇ ನಿಮಗೇನಾದರೂ ಸಮಸ್ಯೆ ಆಗ್ತಾ ಇತ್ತು, ಆ ಪ್ರಾಬ್ಲಮ್ ಸಾಲ್ವೇ ಆಗ್ತಾ ಇದ್ದಿದ್ದಿಲ್ಲ, ಅಂಥ ಯಾವುದಾದ್ರೂ ಒಂದು ಜಟಿಲವಾದಂಥ ಸಮಸ್ಯೆ, ಪೆಂಡಿಂಗ್ ಇರುವಂಥ ಸಮಸ್ಯೆ ಇತ್ತು ಅಂತಂದರೆ ಈ ಮಾರ್ಚ್ ತಿಂಗಳಲ್ಲಿ ಅದಕ್ಕೊಂದು ಪರಿಹಾರ ಸಿಗುವಂಥ ಸಾಧ್ಯತೆ, ಅಂದರೆ ಅದಕ್ಕೊಂದು ಸೊಲ್ಯೂಷನ್ ನಿಮಗೆ ಖಂಡಿತವಾಗಿಯೂ ಸಿಗುತ್ತೆ. ಅದನ್ನು ಯಾವ ರೀತಿಯಾಗಿ ಸಾಲ್ವ್ ಮಾಡಬೇಕು, ಈ ರೀತಿಯಲ್ಲಿ ನೀವು ಅಲ್ಲಿ ಕಾರ್ಯತತ್ಪರರಾಗ್ತೀರಾ. ಅದು ನಿಮ್ಮ ಉದ್ಯೋಗಕ್ಕೆ ಮತ್ತು ವ್ಯಾಪಾರಕ್ಕೆ ಒಂದಷ್ಟು ಬದಲಾವಣೆಯನ್ನು ತೆಗೆದುಕೊಂಡು ಬರುತ್ತೆ. ಉದ್ಯೋಗದಲ್ಲಿ ಒಳ್ಳೆಯ ಒಂದು ಅನುಕೂಲತೆ ಖಂಡಿತವಾಗಿಯೂ ಈ ಮಾಸದಲ್ಲಿ ಧನಸ್ಸು ರಾಶಿಯವರಿಗೆ ಇದೆ. ಅದರ ಜೊತೆ ಜೊತೆಗೆ ಒಂದು ಎಚ್ಚರಿಕೆ ಅಂತಂದರೆ, ಅದರಲ್ಲೂ ವಿಶೇಷವಾಗಿ ವ್ಯಾಪಾರ ಕ್ಷೇತ್ರದಲ್ಲಿರುವವರಿಗೆ ನೋಡಿ, ಒಂದು ವೇಳೆ ಅನ್ಯಾಚುರಲ್ ಆಗಿ ಏನಾದರೂ ಕಾಂಪಿಟೇಷನ್ಗಳನ್ನು ನೀವು ಮಾಡ್ತಾ ಇದ್ದರೆ, ಅಂದರೆ ನೀವು ಅಥವಾ ಬೇರೆಯವರಿಂದ ಅನ್ಯಾಚುರಲ್ ಅಂತಂದರೆ ಸುಮ್ಮನೆ ಅನಾವಶ್ಯಕವಾದಂಥ ಕಾಂಪಿಟೇಷನನ್ನು ಮಾಡೋದು, ಅದರಿಂದ ನಿಮಗೊಂದಷ್ಟು ಅಂದರೆ ಈ ರಾಹು ದೋಷದ ಪರಿಣಾಮಾರ್ಥಕವಾಗಿ ಒಂದಷ್ಟು ಮೈಂಡ್ಗೆ ಡಿಸ್ಟರ್ಬ್ ಆಗುವಂಥ ಸಾಧ್ಯತೆ ಇದು ಕೂಡ ಉದ್ಯೋಗ ಮತ್ತು ವ್ಯಾಪಾರ ಕ್ಷೇತ್ರದಲ್ಲಿ ಒಂದು ಒಳ್ಳೆಯದು ಕೂಡ ಇದೆ. ಅದರ ಜೊತೆ ಜೊತೆಗೆ ನೋಡಿ, ನೀವು ನೌಕರಿ ಮಾಡ್ತಾ ಇದ್ದರೂ ಕೂಡ ನಿಮ್ಮ ಸಹೋದ್ಯೋಗಿಗಳಿರ್ಬೋದು, ಮೇಲಾಧಿಕಾರಿಗಳಿರ್ಬೋದು, ಒಂದಷ್ಟು ಸ್ವಲ್ಪ ಮಾನಸಿಕವಾಗಿ ಡಿಸ್ಟರ್ಬ್ ಮಾಡುವಂಥ ಸಾಧ್ಯತೆ ಇದು ರಾಹುವಿನಿಂದ ಸಾಧ್ಯತೆ. ಹಾಗಾಗಿ ಈ ತರಹದ ಸಮಸ್ಯೆ ನಿಮಗೇನಾದರೂ ಇತ್ತು ಅಂತಂದರೆ ಒಂದು ರಾಹು ಉಪಾಸನೆಯನ್ನು ಮಾಡಿಕೊಳ್ಳಿ, ರಾಹು ಮಂತ್ರವನ್ನು ಹೇಳ್ಕೊಳ್ಳಿ, ಅಥವಾ ರಾಹುಗೆ ಸಂಬಂಧಪಟ್ಟಂಥ ಧಾನ್ಯವನ್ನು ದಾನ ಮಾಡಿಕೊಳ್ಳಿ. ಈ ಒಂದು ತೊಂದರೆ ಕಡಿಮೆಯಾಗುತ್ತೆ. ಇದು ಒಂದು ಉದ್ಯೋಗಕ್ಕೆ ಸಂಬಂಧಪಟ್ಟಂಥ ವಿಷಯ ಆಯಿತು. ಇನ್ನು ನಾನು ಹೇಳಿದೆ ವಿಶೇಷವಾಗಿ ನೋಡಿ, ಈ ಮಾರ್ಚ್ ತಿಂಗಳಲ್ಲಿ ನನಗೆ ಅನಿಸಿದ ಮಟ್ಟಿಗೆ ಯಾವುದಾದ್ರೂ ನೀವು ಆಸ್ತಿಯನ್ನು ಮಾರಾಟ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅದು ಎಷ್ಟೋ ದಿವಸದಿಂದ ಕಾರ್ಯಗತ ಆಗ್ತಾ ಇಲ್ಲ ಅಂಥೇಳಿ ಪದೇ ಪದೇ ಪ್ರಯತ್ನ ಮಾಡಿದ್ರೂ ಕೂಡ ಆ ಕೆಲಸ ಕೈಗೂಡ್ತಾ ಇಲ್ಲ ಅಂತಂದಾಗ ಈ ಒಂದು ಮಾಸದಲ್ಲಿ ಅದರಿಂದ ನಿಮಗೆ ಧನಲಾಭ ಉಂಟಾಗುತ್ತೆ. ಅಂತಂದರೆ ಅದಕ್ಕಿರುವಂಥ ಅಡಚಣೆ ನಿವಾರಣೆಯಾಗಿ ನೀವು ಎಷ್ಟು ಅಂದ್ಕೊಂಡಿರುತ್ತೀರೋ ಆ ವಿಷಯದಲ್ಲಿ ನಿಮಗೆ ಲಾಭ ಸಿಗುವಂಥ ಸಾಧ್ಯತೆ ಇದೆ. ಸೊ ಅಲ್ಲೇನಾದರೂ ವಿಷಯಗಳನ್ನು ನೀವು ಪೆಂಡಿಂಗ್ ಉಳ್ಕೊಂಡಿದ್ರೆ ಅದನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡಿ, ಅದರಿಂದ ಲಾಭ ಸಿಗುತ್ತೆ. ಇದರ ಜೊತೆ ಜೊತೆಗೆ ನೋಡಿ, ಈ ಹಣಕ್ಕೆ ಸಂಬಂಧಪಟ್ಟಂತೆ ಇಷ್ಟು ದಿವಸದವರೆಗೆ ಏನೋ ಒಂದು ತೊಂದರೆಯಲ್ಲಿ ಇದ್ದೀರಾ, ಸಾಕಷ್ಟು ತೊಂದರೆಯಲ್ಲಿ ಇದ್ದೀರಾ, ಸ್ವಲ್ಪ ಮಟ್ಟಿಗೆ ಧನುಸು ರಾಶಿಯವರಿಗೆ ಇದೆ. ಸೊ ಆರ್ಥಿಕ ಅಡಚಣೆ ಉಂಟಾಗಿ ಯಾವುದಾದ್ರೂ ಲೋನ್ಗೆ ಅಪ್ಲೈ ಮಾಡಿದರೆ ಅದು ಕೂಡ ಈ ಮಾಸದಲ್ಲಿ ಸ್ವಲ್ಪ ಸಾಲ್ವ್ ಆಗುತ್ತೆ. ಆ ವಿಷಯದಲ್ಲೂ ಕೂಡ ಒಂದಷ್ಟು ಪ್ರಗತಿಯನ್ನು ಕಾಣಿಸ್ಲಿಕ್ಕೆ ಸಾಧ್ಯತೆ ಇದೆ. ಅಂದರೆ ಲೋನ್ ವಿಷಯದಲ್ಲೂ ಕೂಡ ನಿಮಗೆ ಇಲ್ಲಿ ಅನುಕೂಲತೆ ಇದೆ, ಸಾಧ್ಯವಾದಷ್ಟು ಇದೆ ಧನುಸು ರಾಶಿಯವರಿಗೆ. ಆದರೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ನೀವು ಎಚ್ಚರಿಕೆಯನ್ನು ಖಂಡಿತವಾಗಿಯೂ ತೆಗೆದುಕೊಳ್ಳತಕ್ಕದ್ದು. ಅನಾರೋಗ್ಯದಿಂದ ಒಂದಷ್ಟು ಅಡಚಣೆಗಳುಂಟಾಗುವಂತಹ ಸಾಧ್ಯತೆ ಒಂದು ಮಾನಸಿಕವಾಗಿಯೂ ಮತ್ತು ದೈಹಿಕವಾಗಿಯೂ ಕೂಡ. ಮೊದಲಿಂದ ಬಂದಂಥ ಅನಾರೋಗ್ಯ ಇನ್ನೂ ಕೂಡ ಕಂಟಿನ್ಯೂ ಆಗುತ್ತೆ, ಇನ್ನೂ ಅದರಲ್ಲಿ ವಿಶೇಷವಾಗಿ ಬದಲಾವಣೆ ಇರೋದಿಲ್ಲ. ಔಷಧೋಪಚಾರಗಳನ್ನು ಮುಂದುವರಿಸಿ ಮನಸ್ಸನ್ನು ಸರಿಯಾಗಿ ಇಟ್ಟುಕೊಳ್ಳಿ. ಅದಕ್ಕಾಗಿ ರುದ್ರೋಪಾಸನೆಯನ್ನು ಮಾಡಿಕೊಳ್ಳಿ. ರುದ್ರಾಭಿಷೇಕವನ್ನು ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಆರೋಗ್ಯಕ್ಕಾಗಿ ಈಶ್ವರನನ್ನು ಅರ್ಚನೆ ಮಾಡಿಕೊಳ್ಳಿ. ಅದರಲ್ಲೂ ಮಾನಸಿಕವಾಗಿ ತುಂಬ ಪ್ರಬಲರಾಗ್ತೀರ ನೀವು. ನಿಮ್ಮ ಈ ದೈಹಿಕ ಬಾಧೆ ನಿಮ್ಮನ್ನು ಏನೂ ಮಾಡಲಿಕ್ಕೆ ಸಾಧ್ಯತೆ ಇರೋದಿಲ್ಲ. ಹಾಗಾಗಿ ಪ್ರತಿ ಸೋಮವಾರದ ದಿವಸ ಒಂದು ರುದ್ರಾಭಿಷೇಕವನ್ನು ಸದ್ಯಕ್ಕಂತೂ ಮಾಡ್ತಾ ಹೋಗಿ, ಅದರಿಂದ ನಿಮಗೆ ಸಾಕಷ್ಟು ರಿಲೀಫ್ ಸಿಗುತ್ತೆ. ಇನ್ನು ಕುಟುಂಬದ ವಿಷಯಕ್ಕೆ ಬಂದಾಗ ಒಂದಷ್ಟು ಅಸಹಜತೆ ಕಾಣಿಸ್ತಾ ಇದೆ, ಸ್ವಲ್ಪ ವೈಮನಸ್ಯ ಇದೆಲ್ಲ ಇರುವ ಸಾಧ್ಯತೆ ಇರುತ್ತೆ. ಇನ್ನು I think ಒಂದು ಕುಜನ ಪ್ರಭಾವದಿಂದ ಈ ರೀತಿಯ ಕುಟುಂಬದಲ್ಲಿ ಸಾಮರಸ್ಯ ಕೆಟ್ಟು ಹೋಗುವಂಥ ಸಾಧ್ಯತೆ, ಅದನ್ನು ನೋಡಿ ಜಾಸ್ತಿಯ ಮಾಡಿಕೊಳ್ಳದೇ ಅದನ್ನು ಎಷ್ಟು ಸಾಧ್ಯವೋ ಅಷ್ಟು ಆದಷ್ಟು ಬೇಗ ಸಾಲ್ವ್ ಮಾಡಲಿಕ್ಕೆ ಪ್ರಯತ್ನ ಮಾಡಿಕೊಂಡ್ರೆ ನಿಮಗೆ ಖಂಡಿತವಾಗಿಯೂ ಅನುಕೂಲ ಇರುತ್ತೆ. ಸದ್ಯಕ್ಕಂತೂ ಇನ್ನೂ ಈ ವಿವಾಹಾದಿಗಳ ಯೋಗ ಸದ್ಯಕ್ಕೆ ಇಲ್ಲ, ಖಂಡಿತವಾಗಿಯೂ ಮುಂದೆ ಬರುತ್ತೆ. ಅದಕ್ಕೆ ಬೇಕಾದಂತಹ ಪ್ರಯತ್ನಗಳನ್ನು ಮುಂದುವರಿಸಿ. ಮಹತ್ವದ ಯಾವುದಾದ್ರೂ ಖರೀದಿಗಳಿತ್ತು ಅಂತಂದರೆ ಸ್ವಲ್ಪ ವಿಚಾರ ಮಾಡಿಕೊಳ್ಳಿ, ಹಿಂದೆ ಮುಂದೆ ವಿಚಾರ ಮಾಡಿ ಆ ವಿಷಯದಲ್ಲಿ ನೀವು ಮುಂದುವರೆದರೆ ನಿಮಗೆ ತೊಂದರೆ ಆಗೋದಿಲ್ಲ. ಒಟ್ಟಿನಲ್ಲಿ ಸಾಮಾನ್ಯವಾಗಿ ಧನುಸ್ಸು ರಾಶಿಯವರಿಗೆ ಒಳ್ಳೆಯ ಸ್ಥಿತಿ ಬರ್ತಾ ಇದೆ, ಖಂಡಿತವಾಗಿಯೂ ಕಾಳಜಿ ಮಾಡಬೇಡಿ. ಈ ಒಂದು ಮಾಸದಲ್ಲಿ ಸ್ವಲ್ಪ ಇದರ ಜೊತೆ ಜೊತೆಗೆ ನಾನು ಹೇಳಿದಂಥ ಪರಿಹಾರದ ಜೊತೆಗೆ ಓಂ ಬ್ರಹ್ಮ ಬೃಹಸ್ಪತಯೇ ನಮಃ ಅಂತ ಹೇಳ್ಬಿಟ್ಟು, ಯಾಕೆಂದರೆ ಗುರುಬಲ ಕೂಡ ಇರೋದು ಅವಶ್ಯಕತೆ. ಪ್ರತಿ ದಿವಸ 108 ಸಾರಿ ಜಪವನ್ನು ಮಾಡಿಬಿಟ್ಟು ನಿಮ್ಮ ಕೆಲಸ ಕಾರ್ಯಗಳಿಗೆ ಹೊರಟಿದ್ದಾದರೆ ಖಂಡಿತವಾಗಿಯೂ ಈಗಿರುವಂಥ ಸಮಸ್ಯೆಗಳಲ್ಲಿ ನಿಮಗೆ ಒಂದಷ್ಟು ಪರಿಹಾರ ಖಂಡಿತವಾಗಿಯೂ ಸಿಗುತ್ತೆ. ಮತ್ತೆ ಭೇಟಿಯಾಗೋಣ.